RCBಗೆ ಸೀಸನ್ 18ರಲ್ಲಿ ಯಾರು ಕ್ಯಾಪ್ಟನ್ ಅನ್ನುತ್ತಿದ್ದವರಿಗೆ Rajat Patidar RCB captain ಅನ್ನೋ ಉತ್ತರ ಸಿಕ್ಕಿದೆ. ಆದರೆ ಕ್ಯಾಪ್ಟನ್ ಹೆಸರು ಅನೌನ್ಸ್ ಆಗುವವರೆಗೂ RCBಗೆ Virat Kohli ಮತ್ತೆ ಕ್ಯಾಪ್ಟನ್ ಆಗ್ತಾರೆ ಅವರು. ಆದ್ರೆ RCB ಈ ಸೀಸನ್ ಅಲ್ಲಿ ಉತ್ತಮ ಪ್ರದರ್ಶನ ತೋರಲಿದೆ ಅನ್ನೋ ಮಾತುಗಳನ್ನ ಪ್ರತಿಯೊಬ್ಬರು ಹೇಳ್ತಿದ್ರು. ಆದ್ರೆ ಪಟಿದಾರ್ ಹೆಸರು ಆಯ್ಕೆಯಾಗುವ ಮೂಲಕ ಎಲ್ಲಾ ಚರ್ಚೆಗಳಿಗೂ ತೆರೆ ಎಳೆದಿದ್ದಾರೆ. ಹೀಗಿರುವಾಗ ವಿರಾಟ್ ಕೊಹ್ಲಿಯನ್ನು ಯಾಕೆ RCB captain ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನು ಸಹ ಮತ್ತೆ ಹುಟ್ಟು ಹಾಕುತ್ತಿವೆ. ಇದಕ್ಕೆ ಇದೀಗ ಮ್ಯಾನೇಜ್ಮೆಂಟ್ ಉತ್ತರ ನೀಡಿದೆ. ವಿರಾಟ್ ಕೊಹ್ಲಿಯನ್ನು ಯಾಕೆ ಕ್ಯಾಪ್ಟನ್ ಮಾಡಲಿಲ್ಲ ಅನ್ನೋ ವಿಚಾರದ ಬಗ್ಗೆ ಸ್ಪಷ್ಟತೆಯನ್ನು ನೀಡಿದೆ. ನಾವು ಈ ಬಾರಿ RCB ತಂಡಕ್ಕೆ ಭಾರತೀಯ ಆಟಗಾರನನ್ನೇ ಕ್ಯಾಪ್ಟನ್ ಮಾಡಬೇಕು ಅನ್ನೋ ಆಲೋಚನೆಯಲ್ಲಿ ಇದ್ದೆವು. ಈ ಲಿಸ್ಟ್ನಲ್ಲಿ ವಿರಾಟ್ ಕೊಹ್ಲಿಯ ಹೆಸರು ಕೂಡ ಇತ್ತು. ಆದ್ರೆ ದಿನೇಶ್ ಕಾರ್ತಿಕ್, ಮೋ ಬೊಬಾಟ್, ಆಂಡಿ ಎಲ್ಲರೂ ಕೂಡ ವಿರಾಟ್ ಕೊಹ್ಲಿ ಜೊತೆ ಸಭೆ ನಡೆಸಿ ಚರ್ಚೆ ಮಾಡಿದೆವು. ಆದ್ರೆ ಕೊನೆಗೆ ಈ ಸಭೆಯಲ್ಲಿ Rajat Patidar ಹೆಸರು ಫೈನಲ್ ಮಾಡಿದ್ದೇವೆ. IPL ನಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಿದ್ದೇವೆ. ಕಾರಣ ಇಲ್ಲಿನ ವಾತಾವರಣ ಅರಿತಿರುವ ಆಟಗಾರರು ಇದ್ರೆ ಉತ್ತಮ ಅನ್ನೋ ಕಾರಣಕ್ಕೆ ಅನ್ನೋ ಮಾತನ್ನ ಮೋ ಬೊಬಾಟ್ ಹೇಳಿದ್ದು, RCB captaincy list ನಲ್ಲಿ ಮೊದಲ ಹೆಸರು Virat Kohli ಅವರದ್ದು ಆಗಿತ್ತು. RCB ತಂಡವನ್ನು ಲೀಡ್ ಮಾಡಲು Virat Kohli ಕ್ಯಾಪ್ಟನ್ ಆಗಬೇಕು ಅನ್ನೋ ಅಗತ್ಯವಿರಲಿಲ್ಲ. ಅವರು ಯಾವತ್ತಿದ್ರೂ ತಂಡದ ಕ್ಯಾಪ್ಟನ್. ಕಳೆದ ಬಾರಿ ಫ್ಯಾಬ್ ಡುಪ್ಲೆಸಿ ಆಗಿದ್ದಾಗಲೂ ಹಿಂದಿನಿಂದ ತಂಡವನ್ನು ಮುನ್ನಡೆಸಿದ್ದು ವಿರಾಟ್ ಕೊಹ್ಲಿಯೇ. ಇದೀಗ Rajat Patidar ಕ್ಯಾಪ್ಟನ್ ಮಾಡಿರೋ ಉದ್ದೇಶ Virat Kohli ಮೆಂಟರ್ ಆಗಿ ಇದ್ದಾರೆ ಅನ್ನೋ ಕಾರಣಕ್ಕೆ. ಜೊತೆಗೆ ರಜತ್ ಬೆನ್ನಿಗೆ ನಿಂತಿರೋದು ವಿರಾಟ್ ಕೊಹ್ಲಿಯೇ ಅನ್ನೋ ಮಾತನ್ನ ಮೋ ಬೊಬಾಟ್ ಹೇಳಿಕೊಂಡಿದ್ದಾರೆ. ಸದ್ಯ Rajat Patidar RCB ತಂಡದ ನಾಯಕನಾಗಿದ್ರೂ ಸಹ ವಿರಾಟ್ ಕೊಹ್ಲಿಯೇ ತಂಡವನ್ನು ಮುನ್ನಡೆಸುವುದು ಅನ್ನೋ ಮಾತನ್ನ ಮ್ಯಾನೇಜ್ಮೆಂಟ್ ಹೇಳಿದ್ದು, ಇದೀಗ ಮ್ಯಾನೇಜ್ಮೆಂಟ್ ಮಾತು ಕೇಳಿದ ಅಭಿಮಾನಿಗಳಿದು ಕಿಂಗ್ is always king ಅನ್ನೋ ಮಾತನ್ನ ಹೇಳುತ್ತಿದ್ದಾರೆ.